ಮಾಜಿ ಮುಖ್ಯಮಂತ್ರಿಗಳು, ನನ್ನ ಆತ್ಮೀಯರು ಮತ್ತು ನನ್ನ ಹಿರಿಯರಾಗಿರ್ತಕ್ಕಂಥ ಜೆ.ಎಚ್. ಪಟೇಲ್ರವರ ಕಾರಿಗನೂರಲ್ಲಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ, ಸನ್ಮಾನ್ಯ ಜೆ.ಎಚ್. ಪಟೇಲ್ ಸಾಹೇಬರು ಆ ಸ್ಕೂಲ್ನಲ್ಲಿ ಕಾರಿಗನೂರಲ್ಲಿ ಬಾಲ್ಯ ಜೀವನದಲ್ಲಿ ಓದಿದ್ರು. ಅದು ಇವತ್ತು ಜೆ.ಎಚ್. ಪಟೇಲರು ನಮ್ಮ ಮಧ್ಯದಲ್ಲಂತೂ ಇಲ್ಲ. ಅವರಿಲ್ಲ ಅಂತ ಇರ್ಲಿಕ್ಕೆ ಬಿಡೋದಕ್ಕೆ ಈ ಶಾಲೆಯರ ಕನ್ನಡ ಶಾಲೆ, ಸರ್ಕಾರಿ ಕನ್ನಡ ಶಾಲೆ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಅದ. ಸುಮಾರು ಅಂದಾಜು 17 ರೂಮ್ಗಳಿರ್ತಕ್ಕಂಥ ಅದು ಒಂದು ಕನ್ನಡದ ಶಾಲೆ. ಆ 17 ರೂಮಲ್ಲಿ 2 ರೂಮ್ ಮಾತ್ರ ಮಕ್ಕಳು ಕೂಡುವಂಗೆ ವ್ಯವಸ್ಥೆ ಅದ ಅಲ್ಲಿ. ಇನ್ನು 15 ರೂಮು ಸಂಪೂರ್ಣ ನಾಶ ಆಗೋಗ್ಯಾವ. ಈಗ ಬೀಳ್ತದೋ ಆಗ ಬೀಳ್ತದೋ ಅನ್ನೋ ಪರಿಸ್ಥಿತಿನಲ್ಲದ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರ ಅದ್ರ ಬಗ್ಗೆ ಬಹಳ ಚಿಂತನೆಯನ್ನು ಮಾಡಿಲ್ಲ. ನಾನು ಇವತ್ತು ಬೆಳಗ್ಗೆ ನಾ ಪತ್ರಿಕೆ ನೋಡಿದೆ, ಒಂದು ಯಾವುದೋ ಒಂದು ಪೇಪರು ನಿನ್ನೆ ಬೆಳಗಿದ್ದದು ನೋಡಿದಾಗ ಅದು ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತು. ಅಲ್ಲ, ಒಬ್ಬ ಅಂಥ ಕಾರಿಗನೂರಂಥ ಊರೊಳಗೆ 15 ರೂಮ್ಗಳು ಬೀಳು ಪರಿಸ್ಥಿತಿಗೆ ಅದಾವ, 2 ಸರಿ ಅದಾವ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಿ ಕೆಲಸ. ಇದು ಯಾರ್ಯಾರು ನೋಡಬೇಕಿತ್ತು, ಸರ್ಕಾರದ ಜವಾಬ್ದಾರಿ ಅದು, ಅದು ನಮ್ಮ ಯಾರ ಜವಾಬ್ದಾರಿ ಅಲ್ಲ. ಆದರೆ ಇವತ್ತು ಕೂಡ ಸರ್ಕಾರ ಅದನ್ನು ಏನೂ ಮಾಡಿಲ್ಲ. ಆದರೆ ನಾನು ಭಾಳ ಸೀರಿಯಸ್ ಆಗಿ ಯೋಚನೆ ಮಾಡಿ, ಜೆ.ಎಚ್. ಪಟೇಲರು ನನ್ನ ಗುರುಗಳು, ನನ್ನ ಆತ್ಮೀಯರು, ನನ್ನ ಹಿರಿಯರು. ಬರೀ ಅವ್ರಿಗೆ ಅಷ್ಟೇ ಅಲ್ಲ, ಭಾಳ ಜನ ಹೇಳ್ತಾರೆ 35 ವರ್ಷ 40 ವರ್ಷ ಆದರೂ ಇವತ್ತಿಗೂ ಕೂಡ ನಾನು ರಾಮಕೃಷ್ಣ ಹೆಗ್ಡೆ ಮತ್ತು ಪಟೇಲರು ಮರ್ತಿಲ್ಲ. ಸುಂದರವಾಗಿ ನನ್ನ ತೋಟದಲ್ಲಿ ನನ್ನ 2 ಮಕ್ಕಳಿಗೆ ಸುಂದರವಾದಂಥ ಮನೆಯನ್ನು ಕಟ್ಟಿ ಆ ಮನೆಯ ಹೆಸರನ್ನು ಸನ್ಮಾನ್ಯ ರಾಮಕೃಷ್ಣ ಹೆಗ್ಡೆ ಜೆ.ಎಚ್. ಪಟೇಲರ ನಿವಾಸ ಅಂಥೇಳಿ ಹೆಸರಿಡ್ತಕ್ಕಂಥ ಪ್ರಯಾಸ ಇವತ್ತಿನ ದಿನಮಾನದಲ್ಲಿ 40 ವರ್ಷಗಳ ನಂತರ ಅದನ್ನು ನಾ ಮಾಡಿದೆ. ಆದರೆ ಇವತ್ತು ನನಗೆ ಅದು ಕೆಟ್ಟ ಅನ್ನಿಸ್ತು, ಆ ಸ್ಕೂಲದು ವ್ಯವಸ್ಥೆ ಇದು ಈ ರೀತಿ ಅದ ಅಂಥೇಳಿ ಓದಿ ತುಂಬ ನನಗೆ ನೋವು ಆಗ್ಯದ, ಕೆಟ್ಟು ಆಗ್ಯದ. ಅದಕ್ಕೆ ಇದರ ಸಂಪೂರ್ಣ ಜವಾಬ್ದಾರಿ ಎಷ್ಟು ಸಾಧ್ಯದನೋ ಮಾಡಿಸ್ಲಿಕ್ಕೆ ಅದನ್ನು ಜವಾಬ್ದಾರಿ ನಾನೇ ತೊಗೋಬೇಕು ಅಂಥೇಳಿ ನಾ ತೀರ್ಮಾನ ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನು ಯಾವುದೋ ಒಂದು ಯೋಚನೆ ಯಾವುದೋ ಹೆಂಗೋನೋ ಮಾಡಿ ಒಟ್ಟು ಆ ಶಾಲೆ ಕಟ್ಟಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾನು ವಹಿಸ್ಕೋಬೇಕು ಅಂತ ಮಾಡೀನಿ ಅಂಥೇಳಿ ಸಂದರ್ಭದಲ್ಲಿ ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತೀನಿ.